Bagalakote ಯಲ್ಲಿ ಕೈ ಅಭ್ಯರ್ಥಿ samyukta patil ಅಬ್ಬರಿಸ್ತಾ ಇದ್ದಾರೆ. ಶಕ್ತಿ ಪ್ರದರ್ಶನವನ್ನ ಮಾಡಿ ನಾಮಪತ್ರ ಸಲ್ಲಿಸಲಿದ್ದಾರೆ samyukta patil. samyukta patil ಗೆಲುವಿಗೆ ನಾಯಕರು ಒಗ್ಗಟ್ಟಿನ ಮಂತ್ರವನ್ನ ಜಪಿಸ್ತಾ ಇದ್ದಾರೆ. Bagalakote ಯಲ್ಲಿ ಶಕ್ತಿ ಪ್ರದರ್ಶನವನ್ನ ಮಾಡಿ ನಾಮಪತ್ರ ಸಲ್ಲಿಕೆ ಮಾಡ್ತಾರೆ samyukta patil. samyukta patil ಅವರ ಗೆಲುವಿಗಾಗಿ ನಾಯಕರು ಒಗ್ಗಟ್ಟಿನ ಮಂತ್ರವನ್ನ ಜಪ ಮಾಡ್ತಾ ಇದ್ದಾರೆ. ಹಳೆಯ ಕಾಂಗ್ರೆಸ್ ಕಚೇರಿಯಿಂದ ಡಿಸಿ ಕಚೇರಿವರೆಗೂ ಭರ್ಜರಿ ರೋಡ್ ಶೋ ಮಾಡ್ತಾರೆ. ಸಂಪುಟದ ಹಲವು ಸಚಿವರ ನೇತೃತ್ವದಲ್ಲಿ ಈ ರೋಡ್ ಶೋ ನಡೆಯುತ್ತೆ. ಮಧ್ಯಾಹ್ನ ಚುನಾವಣಾ ಅಧಿಕಾರಿಗಳಿಗೆ ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಾರೆ samyukta patil. ಈಗಾಗಲೇ Bagalakote ಯಾದ್ಯಂತ samyukta patil ಓಡಾಡಿ ಮತಯಾಚನೆ ಮಾಡ್ತಾ ಇದ್ದಾರೆ. ಇವತ್ತು ನಾಮಪತ್ರ ಸಲ್ಲಿಕೆ ಮಾಡ್ತಾರೆ.
ದಿವಂಗತ ಜೆ.ಎಸ್. ಪಟೇಲರು ಇದೇ ಆಲ್ಮಟ್ಟಿ ಅಣೆಕಟ್ಟಿಗೆ ಗೇಟ್ ಹಾಕಿದ್ರು. ಆದರೆ ದುರ್ದೈವಶ ಆಂಧ್ರದವರು ತಕರಾರು. ನಿಮಗೆ ಗೊತ್ತಿದೆ, ದಿವಂಗತ ಜೆ.ಎಸ್. ಪಟೇಲರು ಇದೇ ಆಲ್ಮಟ್ಟಿ ಅಣೆಕಟ್ಟಿಗೆ ಗೇಟ್ ಹಾಕಿದ್ರು. ಆದರೆ ದುರ್ದೈವ
ದೇಶಕ್ಕಾಗಿ ಪ್ರಾಣ ತೆತ್ತಂತ ಪಕ್ಷ ನಮ್ದು. ಒಯ್ದದ ಒಯ್ದದ ಊರಾಗ ಬೆಂಕಿ ಹಚ್ಚಿ ತಗೊಂಡು ಹೋದ, ಅದನ್ನ ತೆಗೆದು ತಿಪ್ಪ್ಯಾಗ ಉಗ್ದ ಉಗಿದು ಬಿಟ್ಟಲ್ಲ, ನೀ ತ್ಯಾಗಿನ ನನ್ನ ಪಕ್ಷ ತ್ಯಾಗಿನ ಅಂತ ನೀನು ಹೇಳು. ದೇಶಕ್ಕಾಗಿ ಪ್ರಾಣ ತೆತ್ತಂತ ಪಕ್ಷ ನಮ್ದು. ಒಯ್ದದ ಒಯ್ದದ ಊರಾಗ
ಆಂಧ್ರದವರು ತಕರಾರು. ನಿಮಗೆ ಗೊತ್ತಿದೆ, ದಿವಂಗತ ಜೆ.ಎಸ್. ಪಟೇಲರು ಇದೇ ಆಲ್ಮಟ್ಟಿ ಅಣೆಕಟ್ಟಿಗೆ ಗೇಟ್ ಹಾಕಿದ್ರು.
ಹೆಣ್ಮಕ್ಳಿಗೆ ನೀವು ಸ್ವಲ್ಪ ಸಪೋರ್ಟ್ ಮಾಡ್ರಿ.
ನಮಸ್ಕಾರ.
ಕಾಂಗ್ರೆಸ್, ಕಾಂಗ್ರೆಸ್.
ಕೈ
ಕಾಂಗ್ರೆಸ್ ಪಕ್ಷಕ್ಕೆ ಜಯವಾಗಲಿ.